ನೋಡಿ ಇನ್ನು ಒಂದು ವಾರದಲ್ಲಿ ನಮಗೆ ವಿಶ್ವಾಸ ಇದೆ ಈ ಆಂತರಿಕ ಸಂಘರ್ಷ ಎಲ್ಲವೂ ಮುಕ್ತಾಯ ಆಗುತ್ತೆ ಚಲವು ಸರಿಯಾಗತ್ತೆ ಇನ್ನು ಹೋರಾಟ ನಮ್ದು ಏನಿದ್ರು ಕಾಂಗ್ರೆಸ್ ವಿರುದ್ಧ ಹೋರಾಟ ನಿರಂತರವಾಗಿರುತ್ತೆ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ನಾನು ಏನಕ್ಕೆ ಬರೀ ಹೇಳಿದ್ದೇನೆ ಟೇಕಪ್ ಆಗಿಲ್ಲ ಈ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಜನರ ಮನೆ ಬಾಗಿಲಿಗೆ ಕಾಂಗ್ರೆಸ್ಸಿನ ವೈಫಲ್ಯಗಳನ್ನು ಜನರ ಮನೆ ಬಾಗಿಲಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ನಾವೆಲ್ಲ ಮಾಡಬೇಕಾಗಿದೆ ನಾಳೆಯ ಸಭೆ ಅಧ್ಯಕ್ಷ ಸೂಚನೆ ಮೇರೆಗೆ ಅಧ್ಯಕ್ಷ ಸೂಚನೆ ಮೇರೆಗೆ ನಾಳೆ ನಡೆಯುವ ಸಭೆಯನ್ನ ನಾವು ಮುಂದೂಡಿ ರದ್ದು ಮಾಡಿದೀವಿ ರದ್ದು ಮಾಡಿದೀವಿ ನೋಡಿ ನಮಗೆ ವಿಶ್ವಾಸ ಇದೆ ರಾಷ್ಟ್ರೀಯ ನಾಯಕರು ರಾಜ್ಯದ ಅಧ್ಯಕ್ಷರು ಪಾರದರ್ಶಕ ಒಳ್ಳೆ ಕೆಲಸ ಮಾಡಿದರೆ ಹೋರಾಟ ಮಾಡಿದರೆ ಭ್ರಷ್ಟಾಚಾರ ಹೋರಾಟ ಮಾಡಿದರೆ ಕಾಂಗ್ರೆಸ್ ಚಳಿ ಬಿಡಿಸಿದರೆ ಮೂಡ ಇರ್ಬೋದು ವಾಲ್ಮೀಕಿ ಇರ್ಬೋದು ಅಥವಾ ವರ್ಗಾವಣೆ ಅಗಲ ನಡೀತಿತ್ತು ವಿರುದ್ಧ ಹೋರಾಟ ಮಾಡಿದರೆ ಮತ್ತು ಸಂಘಟನಾ ಪರವಾಗಿ ನೇತೃತ್ವ ಯಶಸ್ವಿ ಆಗಿದೆ ಬೂತ್ ಸಮಿತಿ ಅಧ್ಯಕ್ಷ ಮನೆ ಬಾಗಿಲವರೆಗೂ ಅಧ್ಯಕ್ಷ ಸಂಘಟನೆ ಮಾಡ್ತಾರೆ ಯುವಕರು ಅಲ್ಲ ಒಂದ್ ನಿಮಿಷ ನಮಗೆ ವಿಶ್ವಾಸ ಇದೆ ನಾನು ಹೇಳ್ತೀನಿ ನಿಮಗೆ ಕ್ಲಾರಿಫಿಕೇಶನ್ ಬೇಕಲ್ಲ ನಮಗೆ ವಿಶ್ವಾಸ ಇದೆ ರಾಷ್ಟ್ರೀಯ ನಾಯಕರು ಎಲ್ಲ ಮಾಹಿತಿಯನ್ನ ಪಡಿತಾರೆ ವಿಜೇಂದ್ರ ಅವ್ರನ್ನ ರಾಜ್ಯದ ಅಧ್ಯಕ್ಷ ಮುಂದುವರಿಸತಾರಂತ ವಿಶ್ವಾಸ ನಮ್ಮೆಲ್ಲರಿಗಿದೆ ಅವ್ರ ನೇತೃತ್ವದಲ್ಲಿ ಇನ್ನೇನಿದ್ರು ಸಪರೇಟ್ ಸಭೆಗಳು ಮಾಡಲ್ಲ ಇನ್ನೇನಿದ್ರು ರಾಜ್ಯಾಧ್ಯಕ್ಷ ನೇತೃತ್ವದಲ್ಲೇ ಎಲ್ಲ ಹೋರಾಟಗಳು ಸಭೆಗಳು ನಾವೆಲ್ಲ ಜೊತೆ ಕೈ ಜೋಡಿಸಿ ಹೆಜ್ಜೆ ಹಾಕಿ ಭುಜಕ್ಕೆ ಭುಜ ಕೊಟ್ಟು ನಾವು ಜೊತೆ ದುಡಿತೀವಿ ಮತ್ತೆ ರಾಜ್ಯ ಹೋರಾಟ ಇರುತ್ತಾ ಹೋರಾಟ ಮಾಡಲ್ಲ ನೀವಾಗ್ಲೂ ಅವತ್ತು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ ಇದೆ ವಿಶ್ವಾಸ ಇದೆ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಸ್ತಾರೆ ಅವರ ನೇತೃತ್ವದಲ್ಲಿ ಹೋರಾಟಗಳು ಮಾಡ್ತೀವಿ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯನ್ನ ಬಲಿಷ್ಠ ಮಾಡ್ತೀವಿ ಕಾಂಗ್ರೆಸ್ ವೈಫಲ್ಯಗಳನ್ನ ಜನರ ಮನೆ ಬಾಗಿಲಿಗೆ ತಲುಪ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಧನ್ಯವಾದಗಳು ನಾಳೆ ನಾಳೆ ಯಾವುದೇ ಸಭೆ ಮಾಡಬಹುದು ಅಂತ ಹೇಳಿದರೆ ನಾವು ಹಾಗಾಗಿ ಮುಂದೂಡಿದ್ವಿ ನಮ್ಮ ಉದ್ದೇಶ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಟೇಕಪ್ ಆಗಿಲ್ಲ ಒಂದ್ ರೀತಿ ಜೀವಂತ ಶವ ಸರ್ಕಾರ ಈ ವಿರುದ್ಧ ಹೋರಾಟ ಮಾಡೋಕ್ಕೆ ನಾವೆಲ್ಲ ಒಟ್ಟಾಗಿ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ಅವ್ರ ಕೈ ಜೋಡಿಸಿ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಹೆಜ್ಜೆಗೆ ಹೆಜ್ಜೆಯನ್ನು ಹಾಕಿ ನಾವೆಲ್ಲ ನಾವು ಸೋತಿರ್ಬೋದು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮದೇ ಆದ ವರ್ಚಸ್ಸಿದೆ ಎಲ್ಲ ಕಡೆ ನಮಗೆ ನಮ್ಮದೇ ಆದ ವರ್ಚಸ್ಸಿದೆ ರಾಜ್ಯದ ಇವತ್ತು ಪಕ್ಷದ ಹಿತದೃಷ್ಟಿಯಿಂದ ಅದೃಷ್ಟ ಜೊತೆಗೆ ನಾವೆಲ್ಲ ಗಟ್ಟಿಯಾಗಿದ್ದು ಸಂಘಟನೆಗೆ ಕೈ ಜೋಡಿಸ್ತೀವಿ ಯತ್ನಾಳ್ ಅವ್ರ ಹೇಳಿಕೆಯನ್ನು ನೋಡಿ ಹೈಕಮಾಂಡ್ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ ಒಂದು ನೋಟಿಸ್ ಕೊಟ್ಟಿದೆ ಅಂತ ಹೇಳ್ತೀರಿ ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಚುನಾವಣೆ ನಡೀತು ಅದಕ್ಕೂ ಕೂಡ ತಡೆ ಕೊಟ್ಟಿದೆ ಅಂದ್ರೆ ಅದು ಕೂಡ ಪಾರದರ್ಶಕವಾಗಿಲ್ಲ ಅನ್ನೋದು ಗಮನಿಸಿದ್ರೆ ಹೈಕಮಾಂಡು ನೋಡಿ ರಾಷ್ಟ್ರೀಯ ನಾಯಕರ ತೀರ್ಮಾನವನ್ನ ಪ್ರಶ್ನೆ ಮಾಡೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ ಯಾವ ಕಾರಣಕ್ಕೆ ತಡೆ ಕೊಟ್ಟಿರಲಿಲ್ಲ ಇನ್ನು ಒಂದು ರಾಜ್ಯ ಜಿಲ್ಲಾ ಅಧ್ಯಕ್ಷಗಳ ವಿಚಾರದಲ್ಲಿ ರಾಜ್ಯ ಅಧ್ಯಕ್ಷರ ಪಾತ್ರ ಏನೂ ಇಲ್ಲ ಇಲ್ಲಿ ದೇಶದ ನಮ್ಮ ಭಾರತೀಯ ಜನತಾ ಪಾರ್ಟಿಲಿ ಒಂದು ಆಂತರಿಕ ಚುನಾವಣೆ ಒಂದು ಸಿಸ್ಟಮ್ ಇದೆ ಮೂರು ವರ್ಷ ಹಸ್ರೆ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಅಧ್ಯಕ್ಷರು ಮಂಡಲ ಅಧ್ಯಕ್ಷರು ಭೂ ಸಮಿತಿವರೆಗೂ ನಮ್ದು ಸಂಘಟನೆ ಪರವಾಗಿತ್ತು ಭೂ ಸಮಿತಿಗಳು ರಚನೆ ಅಲ್ಲ ಮೊದಲು ಸದಸ್ಯ ಅಭಿಯಾನ ಸಕ್ರಿಯ ಸದಸ್ಯಗಳು ಅದಾದ ನಂತರ ಭೂ ಸಮಿತಿಗಳು ಮಂಡಲ ಅಧ್ಯಕ್ಷಗಳು ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಆದರೆ ಜಿಲ್ಲಾಧ್ಯಕ್ಷಿಗೆ ಎಲಿಜಿಬಲ್ ಇಲ್ಲಿ ಏನು ದೇಶದಲ್ಲಿ ಒಬ್ಬರ ಇದಕ್ಕೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಏನೇ ಇದ್ರು ರಾಜ್ಯದ ಅಧ್ಯಕ್ಷ ಇದ್ರು ಚುನಾವಣೆಗೆ ಉಸ್ತುವಾರಿ ಇರ್ತಾರೆ ದೇಶದಲ್ಲಿ ರಾಷ್ಟ್ರೀಯ ಪಕ್ಷ ರಾಜ್ಯಕ್ಕೊಬ್ರು ಗಣೇಶ್ ಕಾರ್ಮಿಕ ಇರ್ತಾರೆ ಗಣೇಶ್ ಕಾರ್ಮಿಕರು ಇಡೀ ರಾಜ್ಯದ ಚುನಾವಣೆ ವ್ಯವಸ್ಥೆ ನೋಡ್ಕೊಳ್ತಾರೆ ಸಂಘಟ ಪರ್ವ ಆದ್ರ ಅಡಿಯಲ್ಲಿ ಮೂರು ಜಿಲ್ಲೆಗೆ ಒಬ್ಬೊಬ್ರು ವೀಕ್ಷಕರಿದ್ದಾರೆ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಸಂಘಟನಾ ಪರ್ವ ವಿಭಾಗ ಮೂರು ಜಿಲ್ಲೆಗೆ ಒಬ್ಬೊಬ್ರು ಅವರ ಅಡಿಯಲ್ಲಿ ಜಿಲ್ಲೆಗೆ ಒಬ್ರು ಇರ್ತಾರೆ ಅದು ಅಲ್ಲಿಯ ಕೋರ್ ಕಮಿಟಿಯ ಸದಸ್ಯಗಳ ಮತ್ತು ಮುಖಂಡರುಗಳ ಚುನಾಯಿತ ಪ್ರತಿಗಳ ಮಾಜಿಗಳ ಅಭಿಪ್ರಾಯ ಸಂಗ್ರಹಿಸಿ ಮಾಡಿದ್ದಾರೆ ಇದ್ರಲ್ಲಿ ರಾಜ್ಯದ ಅಧ್ಯಕ್ಷ ಪಾತ್ರ ಏನೂ ಇಲ್ಲ ಅಂತ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ ಅವ್ರು ಯಾರನ್ನೂ ಆಯ್ಕೆ ಮಾಡಿದ್ದಾರೆ ಪಾರದರ್ಶಕವಾಗಿ ಆಯ್ಕೆ ಮಾಡಿದ್ದಾರೆ ರಾಷ್ಟ್ರೀಯ ನಾಯಕರು ಯಾವ ಕಾರಣಕ್ಕೋಸ್ಕರ ತಡೆ ಕೊಟ್ಟಿತ್ತು ಅದ್ರ ಬಗ್ಗೆ ಚೀಕೆ ಮಾಡೋದಕ್ಕೆ ಕಮ್ಯಾಂಡ್ ಗೆ ಯತ್ನಾಳ್ ಅವ್ರು ಮನ್ನನೆ ಕೊಡ್ತಾರೆ ಅಂತೀರಾ ಇನ್ನ